Hi friends, welcome back to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ರುಚಿ ರುಚಿಯಾದಂಥ ಪಡ್ಡು ಯಾವ ಥರ ಮಾಡೋದಂತಂದು ತಿಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದರಲ್ಲೇ 2 ಕಪ್ನಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ ಒಂದು 1/4 ಕಪ್ನಷ್ಟು. ಈಗ 1 ಸ್ಪೂನಷ್ಟು ಹೆಸರು ಬೇಳೆ ತೊಗೊಳೋಣ. ಒಂದು ಸ್ವಲ್ಪ ಹೆಸರು ಬೇಳೆ ತೊಗೊಂಡಿದ್ದೀನಿ. ಇವಾಗ ಉದ್ದಿನ ಬೇಳೆ, ಅಕ್ಕಿ ಮತ್ತು ಹೆಸರು ಬೇಳೆನ ಚೆನ್ನಾಗಿ ತೊಳೆದು ಈಗ ಒಂದು ಪಾತ್ರೆಯೊಳಗೆ ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಡೋಣಂತೆ. 8 ಗಂಟೆಗಳ ಕಾಲ ಚೆನ್ನಾಗಿ ಅಕ್ಕಿ ನೆನಿಬೇಕು. ಹಾಗೆ ಉದ್ದಿನ ಬೇಳೆನ ಹಾಕೊತಿದ್ದೀನಿ. ಈಗ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಬರೋಣ. ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ನೀರು ಹಾಕಿ 8 ಗಂಟೆ ನೆನೆಸಿಟ್ಕೊಳ್ಳೋಣ. ಅಕ್ಕಿ, ಉದ್ದಿನ ಬೇಳೆ ಮತ್ತು ಸ್ವಲ್ಪ ಹೆಸರು ಬೇಳೆ ಹಾಕಿದ್ವಲ್ಲ, ಈಗ ಚೆನ್ನಾಗಿ 8 ಅವರ್ಸ್ ನೆಂದಿದ್ದಾವೆ. ಈಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಅದ್ರ ಜೊತೆಗೆ ಸ್ವಲ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಯಾವುದಾದ್ರೂ ಆಗ್ಬೋದು, ಮೀಡಿಯಮ್ ಸೈಜರ ಆಗ್ಬೋದು, ಇಲ್ಲ ತೆಳ್ಳನ ಅವಲಕ್ಕಿನಾದರೂ ಆಗ್ಬೋದು. ಒಂದು ಸ್ವಲ್ಪ ಸ್ವಲ್ಪ ಅವಲಕ್ಕಿ ತೊಗೊಂಡು ತೊಳೆದು ಮಿಕ್ಸಿ ಜಾರೊಳಗೆ ಹಾಕಿ ರುಬ್ಕೊಳ್ಳೋಣ. ಅವಲಕ್ಕಿ ಯಾವುದಾದ್ರೂ ತೊಗೋಬೋದು, ಇದೆ ಅಂತಂದಲ್ಲ, ಸ್ವಲ್ಪ ಮಾತ್ರ ತೊಗೋಬೇಕು. ಜಾಸ್ತಿ ಹಾಕಿದ್ರೆ ಸೀದು ಹೋಗ್ತಾವೆ. ಈಗ ಮಿಕ್ಸಿ ಜಾರಿಗೆ ಹಾಕಿ ಅಕ್ಕಿ ಮತ್ತು ಅವಲಕ್ಕಿನ ರುಬ್ಕೊಳ್ಳೋಣ. ಅವಲಕ್ಕಿನ ಸಹ ನೆನೆಸಿ ತೊಗೊಂಡಿದ್ದೀನಿ. ಅವಲಕ್ಕಿನ ತೊಳೆದು ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ಮುದ್ದೆ ಆಗೈತಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ, ಸಣ್ಣಗೆ ರುಬ್ಕೊತೀನಿ. ಪಡ್ಡಿಗಾಗಿರೋದ್ರಿಂದ ರವಾ ರವಾ ಟೈಪು, ಚಿರೋಟಿ ರವಾ ಟೈಪ್ ಇರಬೇಕು, ತೀರಾ ಸಣ್ಣಗೆ ಇರಬಾರ್ದು. ಇವಾಗ ಹಿಟ್ಟಿಗೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಸಿ ಇಡೋಣ. ಒಂದು ಪ್ಲೇಟ್ ಮುಚ್ಚಿ ಎತ್ತಿಡೋಣ. ಉಪ್ಪು ಸೋಡಾ ಹಾಕಿ ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಹಂಚು ಕಾಯಕ್ಕಿಡೋಣ. ಇವಾಗ ಪಡ್ಡಿನ ಹಂಚು ಕಾಯಕ್ಕಿಟ್ಟಿದ್ದೀನಿ. ಅಷ್ಟರಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಹುರಿದಿಟ್ಟಿರುವಂಥ ಹಸಿಮೆಣಸಿನ್ಕಾಯಿನ ಹಾಕೋತಿದ್ದೀನಿ ಚಟ್ನಿಗೆ.
ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಪುಟಾಣಿ, ಒಂದು ಬೆಳ್ಳುಳ್ಳಿ, ಹಸಿ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು. ಇವಾಗ ಇದನ್ನು ರುಬ್ಕೊಂಬ. ಇವಾಗ ಚಟ್ನಿ ರೆಡಿಯಾಗಿದೆ. ಹಂಚು ಕಾದೈತಿ, ಇವಾಗ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ. ಈಗ ಹಿಟ್ಟನ್ನು ಪಡ್ಡಿನ ಹಂಚಿಗೆ ಹಾಕೋಣ. ಇವಾಗ ರುಚಿ ರುಚಿಯಾದಂಥ ಪಡ್ಡು ರೆಡಿಯಾಗೈತಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಮ್ಯಾಲೆ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟಾಗಿದೆ, ಚೆನ್ನಾಗಿ ಬಂದೈತಿ. ನೀವು ಈ ಥರ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತೈತಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.